ಈ ಅಜಿತ್ ಹನುಮಕ್ಕನವರು ಒಂದು ದಿನ ಆದ್ರೂ ನೀನ್ ಈ ತರ ಮಾತಾಡಿದ್ದೆ ನೀನು, ನಿನ್ನಲ್ಲಿ ಗಂಡಸ್ತಾನ ಇದ್ರೆ, ನಿನಗ ತಾಕತ್ ಅನ್ನೋದಿದ್ರೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಮನೆ ಮಗ feeling star Basu Hoogar. So video ಮಾಡೋ ಕಾರಣ ಏನಪ್ಪಾ ಅಂತಂದ್ರೆ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಏನು ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರಂತ ಎಲ್ಲಾ ನ್ಯೂಸ್ ಚಾನಲ್ದವರು ಯಾವ ತರ ಮಾತಾಡ್ತಾ ಇದ್ದಾರೆ ಅಂದ್ರೆ ಅಬ್ಬಬ್ಬ ಕೇಳಲೇಬಾರ್ದು. ಯಾಕಂದ್ರೆ ಇಲ್ಲ ಸಲ್ಲದನ್ನ ಇವರೇ ಹೇಳ್ತಾ ಇದ್ದಾರೆ. ಈಗ ದರ್ಶನ್ ಸರ್ ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ಮಾಡ್ಲಿ, ಮಾಡ್ತಾ ಇದ್ದಾರೆ. ಕೋರ್ಟ್ ಏನ್ ಆದೇಶ ನೀಡ್ತಾವ್ರು, ತಪ್ಪಿತಸ್ಥರು ಇಲ್ಲ ತಪ್ಪು ಮಾಡಿಲ್ವೋ ತಪ್ಪು ಮಾಡಿದಾರೋ ಅಂತ ಕೋರ್ಟ್ ಆದೇಶ ನೀಡುತ್ತೆ. ಜಡ್ಜ್ ಇದೆ, ಕಾನೂನಿದೆ, ಸಂವಿಧಾನ ಇದೆ, ಅದಕ್ಕೆ ಆದಂತ ಒಂದು ಗೌರವ ಇದೆ, ಗೌರವ ಕೊಡ್ತಾರೆ. ಬಟ್ ತಪ್ಪು ಮಾಡಿದ್ರೆ ತಪ್ಪು ತಪ್ಪೆ ಅಂತ ಹೇಳ್ತಾ ಇದೀವಿ. ಅವ್ರನ್ನೇನ್ ತಲೆ ಮೇಲೆ ಇಟ್ಕೊಂಡೆ ನಾವೇನ್ ವರ್ಸಲ್ಲ, ತಪ್ಪು ತಪ್ಪೆ. ಬಟ್ ಈ ತರ ತಪ್ಪು ಯಾರು ಮಾಡಿಲ್ಲ ಅಂತ ಅನಿಸ್ತಾ ಇದೆ ನಮ್ಮ ಈ ಕರ್ನಾಟಕದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಎಲ್ಲಾ ಕಡೆ ಆಗಿರ್ಬೋದು. ಮೊನ್ನೆ ನೇಹ ಹಿರೇಮಠ, ಸೌಜನ್ಯ, ಆಮೇಲೆ ಇನ್ನೊಬ್ರು ಸಹೋದರಿ, ಮುಸ್ಲಿಂ ಸಹೋದರಿ, ಅವ್ರದ್ದು ಕೂಡ ಕೊಲೆ ಆಯ್ತು. ಎಲ್ಲಾ ಕಡೆ ರೇಪ್ ಆಗಿದೆ, ಮರ್ಡರ್ ಆಗಿದೆ, ಎಷ್ಟೆಷ್ಟೋ ಆಗಿದೆ. ಇನ್ನೊಬ್ರು ಯಾರೋ 2-3 ಸಾವಿರ ವಿಡಿಯೋ ಬಂತು ಅದಿದಂತೆಲ್ಲಾ ಮಾತಾಡಿದ್ರು. ಅವ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಇವ್ರು ನೋಡಿದ್ರೆ ಅಬ್ಬಬ್ಬ ಬಾಯಿ ಬಂದ ತರ. ಈ ಅಜಿತ್ ಹನುಮಕ್ಕನವ್ರು ಅನ್ನೋಕೆ ನಮ್ಗೆ ಬಹಳ ಇದಾಗುತ್ತೆ. ಅಜಿತ್ ಹನುಮಕ್ಕ, ನೀನು ನಿನ್ನಲ್ಲಿ ಗಂಡಸ್ತಾನ ಇದ್ರೆ, ನಿನಗ ತಾಕತ್ ಅನ್ನೋದಿದ್ರೆ, ನೇರವಾಗಿ ಹೇಳ್ತಾ ಇದೀನಿ. ಈಗೇನ್ ಎಗ್ರಾಡ್ತಾ ಇದ್ದಿಲ್ಲ, ಏ ನನಗ ಅದು ಬೇಕು, ಸಿಗರೇಟ್ ಬೇಕಂದ್ರು ಅದು ತಮ್ಮ ಹಿಂಗೆಲ್ಲ ಮಾತಾಡ್ದಲ್ಲ, ಇದೇ ನಿನ್ನ ಗಂಡಸ್ತನ. ನಾ ನೇಹ ಹಿರೇಮಠ ಕೊಲೆ ಆದಾಗ, ಸೌಜನ್ಯ ಕೊಲೆ ಆದಾಗ, ಆ ಮುಸ್ಲಿಂ ಸಹೋದರಿ ಕೊಲೆ ಆದಾಗ ಒಂದು ದಿನ ಆದ್ರೂ ನೀನ್ ಈ ತರ ಮಾತಾಡಿದ್ದೆ ನೀನು? ಯಾಕಂದ್ರೆ ನೀನು ಪುಂಗಿದಾಸಯ್ಯ, ನೀನು ಎಲ್ಲಿ ನಿನಗೆ ಎಂಜಲ್ ಕಾಸು ಬಿಸಾಕ್ತಾರೋ ನೀನು ಅಲ್ಲಿ ಮಾತಾಡ್ತಿದೀಯ. ಯಾಕೆ ಆ ನೇಹ ಹಿರೇಮಠ ಆಗಿರ್ಬೋದು, ಸೌಜನ್ಯ ಆಗಿರ್ಬೋದು, ಅವ್ರು ಬಡವ್ರಲ್ಲ. ಅವ್ರೇನು ಅನಿಲ್ ಅಂಬಾನಿ, ಅದಾನ್ ಅಂಬಾನಿ ಮಕ್ಳವ್ರು? ಅವರು ಕೂಡ ಬಡವ್ರು ತಾನೆ, ಅವರು ಕೂಡ ಬಡ ಫ್ಯಾಮಿಲಿಯಲ್ಲಿ ಹುಟ್ಟಿದಾರ ತಾನೆ. ಮತ್ತೆ ಅವ್ರಿಗೂ ಕೊಲೆ ಆಗಿದೆ, ಅವ್ರ ಬಗ್ಗೆ ಯಾಕೆ ನೀವು ಮಾತಾಡ್ಲಿಲ್ಲ? ಇಲ್ಲಿ ನೋಡಿದ್ರೆ ಏ ಬಡವನಿಗೆ ಅನ್ಯಾಯ ಆಗಿದೆ, ಹಂಗಾಗಿದೆ, ಇಂದಾಗಿದೆ, ಒಬ್ಬ ಸ್ಟಾರ್ ಅಂತೇಳಿ ಇಷ್ಟೆಲ್ಲ ಮಾತಾಡ್ತಿದ್ದೀರಾ. ಯಾಕೆ ಇಡೀ ಕರ್ನಾಟಕ ಅಲ್ಲ, ಇಡೀ ವರ್ಲ್ಡ್ನೇ ನೋಡ್ತು. ಎಷ್ಟೋ ಬಾರಿ ಚಾಕುನ ಚುಚ್ಚಿ, ಪಬ್ಲಿಕ್ ಅಲ್ಲಿ ಚುಚ್ಚಿ ತೆಗೆದು ಒಂದು ಹೆಣ್ಣನ್ನ ಕೊಲೆ ಮಾಡಿದ್ನಲ್ಲ, ಅವಾಗ ಎಲ್ಲಿ ಹೋಗಿತ್ತಪ್ಪ ಈ ನಿನ್ನ ಪೌರುಷ? ಹೇಳ್ತಾರಲ್ಲ, ಉತ್ತರ ಕುಮಾರನ ಪೌರುಷ ಒಲೆ ಮುಂದಂತ, ಅದ್ರಂಗ ನಿನ್ನ ಉತ್ತರ ಕುಮಾರನ ಪೌರುಷ ಮೀಡಿಯಾದ ಮುಂದೆ ತೋರ್ಸ್ಬೇಡ. ನೀನು ನಿಜವಾದ ಗಂಡಸಾಗಿದ್ರೆ ಏನು ನೇಹ ಹಿರೇಮಠ ಕೊಲೆ ಏನದಲ್ಲ, ಈಗ ಅದನ್ನ ರಿಓಪನ್ ಮಾಡ್ಸು. ಇಲ್ಲ ಸೌಜನ್ಯ ಕೊಲೆ ಆಗ್ಯದಲ್ಲ, ಅದ್ರ ಬಗ್ಗೆ ನ್ಯಾಯ ಒದಗಿಸು. ಅವಾಗ ನಾನು ಒಪ್ಕೊಂತೀನಿ, ಅಜಿತ್ ಹನುಮಕ್ಕನವರು ಒಬ್ಬ ನಿಜವಾದ ದಿಟ್ಟ ಒಬ್ಬ ಮೀಡಿಯಾದವ್ರ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಅವಾಗ್ಲಿಂದ ನೀನ್ ಫ್ಯಾನ್ ಆಗ್ತೀನಿ. ಅಲ್ಲಿವರೆಗೂ ನೀನೇನಾದ್ರು ಇವ್ರ ಬಗ್ಗೆ ಮಾತಾಡ್ತಿಲ್ಲ, ನೀನ್ ಅವ್ರ ಬಗ್ಗೆ ಮಾತಾಡು. ನೀನ್ ಗಂಡ್ಸಂತ ನಾವು ಒಪ್ಕೊಂತೀವಿ.